Welcome to my channel. ನಾನು ಆಯಿಷಾ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಏನೇನು ನಡೆಯುತ್ತೆ ಅಂತ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನೈಟ್ ರೊಟೀನ್ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಆ ರಾತ್ರಿ ಊಟಕ್ಕೆ ನಾನು ಚೌಳಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಈ ಕಡೆ ಬೆಂಗಳೂರು ಸೈಡ್ ಎಲ್ಲ ಗೋರೆಕಾಯಿ ಅಂತಾರೆ ಇದನ್ನ. ಆ, ಇದಕ್ಕೆ ಗುರಳ್ಳು ಪುಡಿ ಹಾಕಿ ಮಾಡ್ತೀನಿ ನಾನು ಇವಾಗ. ಆ, ಯಾವ ತರ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಫಸ್ಟಿಗೆ ನಾನು ಇಲ್ಲಿ ತಾವ ಕಾಯೋದಕ್ಕೆ ಇಡ್ತೀನಿ. ಚೌಳಿಕಾಯಿನ ನಾನು ಸ್ವಲ್ಪ ಹುರಿತೀನಿ. ಡ್ರೈ ಡ್ರೈ ಆಗಿ ಹುರಿತೀರಲ್ಲ, ಆ ಥರ ಹುರ್ಕೊಂತೀನಿ ನಾನು ಇವಾಗ. ಹಂಚ್ ಮೇಲೆ ಹಾಕಿ ಹುರಿತೀನಿ. ಇದು ತವ ಕಾದ್ಮೇಲೆ ನಾನು ಚೌಳಿಕಾಯಿ ಹಾಕ್ತಾ ಇದ್ದೀನಿ ನಾನು ಇವಾಗ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಂಗಾದ್ರೆ ಚೌಳೆಕಾಯಿ ಸೂಪರ್ ಆಗಿ ಬರುತ್ತೆ, ರುಚಿಯಾಗಿ ಬರುತ್ತೆ ಇದು. ಒಂದು ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀನಿ ನಾನು ಚೌಳೆಕಾಯಿ. ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ ಅಂತಾನೆ ಹೇಳ್ಬೋದು ಗುರಳ್ ಪುಡಿ ಹಾಕಿ. ಆ, ಈ ಕಡೆ ಸ್ವಲ್ಪ ಹಾಕೋದು ಕಮ್ಮಿ ಅಂತ ಹೇಳ್ಬೋದು ಗುರಳ್ ಪುಡಿ. ಆ, ಬೆಂಗಳೂರು ಸೈಡೆಲ್ಲ ಹಾಕಿ ಮಾಡೋದು ಕಮ್ಮಿ. ಆ, ಇದಕ್ಕೆ ಗುರಳ್ ಬದಲಾಗಿ ನೀವು ಶೇಂಗಾ ಪುಡಿ ಕೂಡ ಹಾಕೋಬೋದು. ನನ್ನ ಚಾನಲಲ್ಲಿ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ದಾರೆ, ನನಗಂತೂ ತುಂಬಾನೇ ಖುಷಿ ಆಯಿತು. ಆ, ಖುಷಿ ಆಯಿತು. ಬೇಗ ಬೇಗ ಯಾರೆಲ್ಲ ಕಮೆಂಟ್ ಮಾಡಿಲ್ಲ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದವರು ಆಫ್ರಿನ್ ಕೆ ದುನಿಯಾ ಅಂತ ಅವರು ಯೂಟ್ಯೂಬರ್ಸ್ ಅಂತಾನೆ ಹೇಳ್ಬೋದು. ಅವರು ಕಮೆಂಟ್ ಮಾಡಿದ್ದಾರೆ, ಅವ್ರೂ ವ್ಲಾಗ್ ಮಾಡ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಮತ್ತೆ ನಜ್ಮೀನ್ ಬ್ಲಾಗ್ಸ್ ಅಂತಿದ್ದಾರೆ, ಅವರೂ ನನಗೆ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ಗೆ ಕಮೆಂಟ್ ಮಾಡಿದ್ರೆ ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನಗೂ. ವಿಡಿಯೋ ನೋಡಿ, ಪ್ರತಿದಿನ ವಿಡಿಯೋ ಹಾಕ್ತಾ ಇರ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಹಾಕಿ, ಹಾಗೆ ನಿಮ್ಮ ಮನಸ್ಸಿಗೆ ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ, ನನಗೂ ಯಾವ ಥರ ಮಾಡ್ಬೇಕು ಅನ್ನೋದನ್ನ.
ಏ ನೋಡ್ರಿ, ನನ್ ಮಗಳು ಫೋನ್ ಕೊಡ ಅಂತ ಅನ್ನಕತ್ತಾಳ. ಹೊರಗ್ ಹೋಗಿದ್ಲು, ಇವಾಗ ಬಂದ್ಲು ನೋಡ್ರಿ ಅವಳು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ಇಡು ಇಡು ಅಂತಿದ್ದಾಳ ನೋಡ್ರಿ ಅವಳು. ಹಾಯ್ ಮಾಡಮ್ಮ. ಚೆನ್ನಾಗಿ ಉರಿತಾ ಇದೀನಿ ನಾನು ಇವಾಗ. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ನನಗೂ ವಾಚ್ ಟೈಮ್ ಕವರ್ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನನ್ನ ಚಾನಲ್ ಸಾಕಷ್ಟು ವಿಡಿಯೋ ಹಾಕಿದ್ದೀನಿ ನೋಡಿ. ನೀವು ಯಾವ ತರ ಚವಳೆಕಾಯಿ ಪಲ್ಯನ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಹುಚ್ಚೆಳ್ಳು ಹಾಕ್ತಿರೋ ಅಥವಾ ಶೇಂಗಾ ಪುಡಿ ಹಾಕ್ತಿರೋ ಅನ್ನೋದನ್ನ ಕಮೆಂಟ್ ಹಾಕಿ. ಈ ಮಾಡೋ ರೆಸಿಪಿ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಆ ಒಂದ್ ಲೈಕ್ ಕೊಟ್ಟು ಹಾಗೆ ಇಷ್ಟ ಆಗಿದೆ ಅಂತ ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಚವಳೆಕಾಯಿ ಪಲ್ಯಗೆ ಏನೇನ್ ಬೇಕಂತ ತಗೊಂಡಿದ್ದೀನಿ ಅದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವು ತಗೊಂಡಿದ್ದೀನಿ, ಈರುಳ್ಳಿ ಮತ್ತೆ ಟೊಮೆಟೊ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಉಪ್ಪು, ಹುಚ್ಚೆಳ್ಳು ಪುಡಿ, ಹಾಗೆ ಸಾಂಬಾರ್ ಪೌಡರ್ ಮತ್ತೆ ಖಾರ, ಅರಿಶಿನ. ಇವೆಷ್ಟೇ ಇದ್ರೆ ಸಾಕು, ಚವಳೆಕಾಯಿ ಪಲ್ಯ ರುಚಿಯಾಗಿ ಮಾಡ್ಬೋದು ನಾವು. ಈಗ ಒಗ್ಗರಣೆ ಹಾಕ್ಬಿಡ್ತೀನಿ ಬನ್ನಿ ನಾನು. ಇದ್ರಲ್ಲಿ ನೀರಿದಾವ, ಅದಕ್ಕೆ ಹೋಗ್ಲಿ ಅಂತ ಸ್ವಲ್ಪ ಉರಿ ಜಾಸ್ತಿ ಮಾಡಿದೀನಿ. ಎಣ್ಣೆ ಹಾಕ್ತೀನಿ ನಾನು ಇವಾಗ. ಎಣ್ಣೆ ಕಾಯ್ತಾ ಇದೆ, ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ಜೀರಿಗೆ ಸಾಸಿವೆ ಹಾಕಿದ್ದೀನಿ ನಾನು ಇವಾಗ.
ಲತನ್ ಕೊಡು.
ಲತುಣ್ಕಿ ಎಲ್ಲ ಒಗದ್ ಬಂದ್ಬಿಡ್ತಿದೆ ಇವತ್ತು. ಅದು ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಿದೆ, ಇವಾಗ ಈರುಳ್ಳಿ ಹಾಕ್ತೀನಿ ನಾನು ಇವಾಗ.
ಈರುಳ್ಳಿ ಹಾಕು.
ಹಾಗೆ ಕರ್ಬೇವು ಕೂಡ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಇದು.
ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಆಯ್ತು, ಪೂರ್ತಿ ಏನೋ ಕೆಂಪಗಾಗೋದ್ ಬೇಡ, ಇಷ್ಟಾದ್ರೆ ಸಾಕು. ಇವಾಗ ಟೊಮೆಟೊ ಹಾಕ್ತೀನಿ ನಾನು. ಇದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ತೀನಿ. ಸರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನಾನು. ಹಾಗೆ ಸ್ವಲ್ಪ ಸಾಂಬಾರ್ ಪೌಡ್ರು, ಒಂದು ಸ್ಪೂನ್ ಅಷ್ಟು ಖಾರ ಹಾಕ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ಹಾಕ್ಬೇಕು ನೀರು ಫಸ್ಟಿಗೆ. ಇಷ್ಟು ಹಾಕಿದ್ರೆ ಸಾಕು, ಚೆನ್ನಾಗಿ ಕುದೀಲಿ. ಒಬ್ಬೊಬ್ರು ಖಾರ ಕುದಿಲಾರ್ದ ಎಲ್ಲಾನು ಹಾಕ್ತಾರೆ, ಹಂಗ ಹಾಕ್ಬಾರ್ದು. ಹುರಿದು ಇಟ್ಕೊಂಡಿದೀನಿ ನೋಡಿ. ಇದಕ್ಕ ಇದಕ್ಕ ಎಣ್ಣೆ ಬೇಕಾದ್ರೂ ಹುರ್ ಹಾಕೊಂಡು ಹುರ್ಕೋಬೋದು, ಇಲ್ಲ ಹಾಗೇನು ಹುರ್ಕೋಬೋದು. ನಾವ್ ಇವಾಗ ಹುರ್ಕೊಂಡಿದೀನಿ ಆಲ್ರೆಡಿ ನಾನು. ಇದು ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ಹಾಕ್ತೀನಿ ನಾನು. ಇವಾಗ ಹಾಕ್ತೀನಿ ನೋಡಿ ಚೌಳೆಕಾಯಿನ. ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಕುದಿಯೋದಕ್ಕೆ ನೀರು ಬೇಕೋ ಅಷ್ಟು ಹಾಕ್ತೀನಿ ನಾನು ಇವಾಗ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ನೀರು ಹಾಕ್ತೀನಿ ಕುದಿಯೋದಕ್ಕೆ.
ಗುರಾಳ್ ಪುಡಿ ಏನ್ ತಗೊಂಡಿರ್ತೀರಾ ಇವಾಗ್ಲೇ ಹಾಕ್ಬಾರ್ದು, ಯಾಕಂದ್ರೆ ಚೌಳೆಕಾಯಿ ಸರಿ ಕುದಿಯಲ್ಲ. ಅದಕ್ಕೆ ಲಾಸ್ಟಿಗೆ ಹಾಕಿದ್ರೆ ಚೆನ್ನಾಗಿ ಕುದ್ದಿರುತ್ತೆ, ಅವಾಗ ರುಚಿಯಾಗನು ಬರುತ್ತೆ. ಇವಾಗ ಮುಚ್ಚಳ ಮುಚ್ಚಿಡ್ತೀನಿ. ಮಾತಾಡ್ ಕೂತ.
ನೋಡಿ ಫ್ರೆಂಡ್ಸ್, ಚೌಳೆಕಾಯಿ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಹುಚ್ಚಳ ಪುಡಿ ಅಥವಾ ಗುರಾಳ್ ಪುಡಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕೈ ಆಡ್ಬಿಟ್ಟು ಸ್ವಲ್ಪ ಕುದೀಲಿ ಇದು. ನೋಡಿ ಫ್ರೆಂಡ್ಸ್, ಚೌಳ ಚೌಳೆಕಾಯಿ ಪಲ್ಯ ಸಖತ್ತಾಗಿ ರೆಡಿ ಆಗಿದೆ. ಆ ಸಣ್ಣ ಮಕ್ಕಳು ಹಿಡಿದು ದೊಡ್ಡವರು ಕೂಡ ಇದನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡಿದ್ದೀನಿ. ಹಾಗೆ ಈರುಳ್ಳಿ ಜೊತೆಗೆ ಈರುಳ್ಳಿ ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಟ್ರೈ ಮಾಡ್ಬೇಕು ಅಂತಿದ್ರೆ ಈ ತರ ಟ್ರೈ ಮಾಡಿ ಚೌಳೆಕಾಯಿ ಪಲ್ಯನ. ತಡಿ ಊಟ ಹಾಕ್ಕೊಡ್ತೀನಿ. ಹಾಕಿಡ ಅಲ್ಲಿ ಮಾಡಿ ಅಂದ್ರೆ ಆಗ್ತದೆ.
ನೋಡಿ ಫ್ರೆಂಡ್ಸ್, ದಿನಾಲೂ ಹೀಗೆ ಇವಳು ಊಟ ಆದಮೇಲೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಮತ್ತು ಆಟ ಆಡಿ ಮಲಗ್ತಾಳೆ. ಇವತ್ತಿನ ರೊಟೀನ್ ಇಷ್ಟೇ ಆಗಿರುತ್ತೆ. ಊಟ ಮಾಡಿದ ಮೇಲೆ ಪಾತ್ರೆ ಮತ್ತು ಕಸ ನೆಲ ಎಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಕೊಂಡು ಇವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ನೋಡಿ ಡ್ಯಾನ್ಸ್ ಮಾಡ್ತಾ.
ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೆ take care and bye bye.